ಒಂದು ವಿಷಯ ಅವರು ಸ್ವಾಮಿಗಳೇ ಹೇಳಿದ್ದು, ಈಗ ನೀವು ಅದನ್ನು ರೆಕಾರ್ಡಿಂಗ್ ಕೇಳಿದ್ರೆ ಹೀಗಿದೆ, ಅವರೇ ಹೇಳಿದ್ದು, ಖುಷಿ ಮಾಡಿ ಎಂಜಾಯ್ ಮಾಡಿಕ್ಕೆ ಹೇಳಿದ್ರು ಅವರು. ಅದು ಏನು ಹೇಳಿದರು ಅಂತಂದರೆ, ಅವರಿಗೆ ಸುಧಾ ಪಾಠದ ಮಂಗಳ ಮುಗೀತು. ಆವಾಗ ಸತ್ಯಧ್ಯಾನ ತೀರ್ಥರು ಕೇಳಿದ್ರಂತೆ ಸ್ವಾಮಿಗಳ ಹತ್ರ, ನೀವು ಇನ್ನು ಮುಂದೆ ಏನು ಮಾಡ್ತೀರಿ ನೀವು ಅಂತ. ಆಗ ಸ್ವಾಮಿಗಳು ಹೇಳಿದ್ರಂತೆ, ನಮ್ಮದು ಮಠ ಇದೆ, ಭಂಡಾರಿಗೆರೆ ಮಠ, ಅದು ಹಳ್ಳಿಯಲ್ಲಿದೆ ಮಠ, ತುಂಬ ಏಕಾಂತ, ಯಾರೂ ಬರುವುದಿಲ್ಲ, ಒಳ್ಳೆಯ ಸರೋವರ ಇದೆ, ಶುದ್ಧವಾದ ನೀರಿದೆ, 3 ಹೊತ್ತು ಅವಗಾಹನೆ ಮಾಡ್ತೇನೆ, ಅಲ್ಲಿ ರಾಮದೇವರ ಪೂಜೆ ಮಾಡ್ತೇನೆ, ನನಗೆ ನಾರಾಯಣ ಅಷ್ಟಾಕ್ಷರ ಮಂತ್ರ ಮತ್ತೆ ಪ್ರಣವ ಮಂತ್ರ ಜಪ ಮಾಡಬೇಕು ಅಂತಿದೆ, ಅಖಂಡವಾಗಿ ಜಪ ಮಾಡ್ತೇನೆ ನಾನು ಅಂತ ಹೇಳಿದ್ರಂತೆ. ಸತ್ಯಧ್ಯಾನ ತೀರ್ಥರು ತಲೆ ಬಡ್ಕೊಂಡ್ರಂತೆ. ಸ್ವಾಮಿ ಯಾಕೆ ತಲೆ ಬಡ್ಕೊಳ್ತೀರಿ? ಅಯ್ಯೋ ನನ್ನ ಸುಧಾ ಹಾಳಾಯಿತು, ನನ್ನ ತರ್ಕ ವ್ಯಾಸತ್ರಯ ಹಾಳಾಯಿತು ಅಂತ ಹೇಳಿದ್ರಂತೆ. ಯಾಕೆ ಸ್ವಾಮಿ? ಅಲ್ಲ, ನಾನು ಪಾಠ ಹೇಳಿದ್ದು ಇನ್ನೊಬ್ಬರಿಗೆ ಹೇಳಿಕೊಡಿ ಅಂತ, ನೀವು ಜಪ ಮಾಡಿಕೊಂಡು ಕೂತ್ರೆ ಆ ಸುಧಕ್ಕೆ ಯಾರು ಕೇಳುವವರು, ತರ್ಕದಾಂಡವ ವ್ಯಾಸತ್ರಯವನ್ನು ಯಾರು ಮುಟ್ಟುವವರು ಅಂತ. ಸ್ವಾಮಿಗಳು ಒಮ್ಮೆನೆ ಥ್ರಿಲ್ಲಾದ್ರಂತೆ, ಅವರಿಗೆ ಕಂಪಾಯ್ತಂತೆ. ಅವರು ಸ್ವಾಮಿಗಳ ಹತ್ರ ಹೇಳಿದ್ರಂತೆ, ಇಲ್ಲ ತಪ್ಪಾಯಿತು, ಹಾಗಿಲ್ಲ, ಇವತ್ತಿನಿಂದ ನಾನು ಸುಧಾ ಪಾಠ ವ್ಯಾಸತ್ರಯ ಪಾಠ ಇವತ್ತಿನಿಂದ ಬಿಡುವುದಿಲ್ಲ, ಕೊನೇ ತನಕ ಇದನ್ನು ಪಾಠ ಪ್ರವಚನದಲ್ಲಿ ನಾನು ಇಟ್ಕೊಳ್ತೇನೆ ಅಂತ ಹೇಳಿದರು ಅಂತ. ಆಗ ಅವರು ಸ್ವಾಮಿಗಳು ಸತ್ಯಧ್ಯಾನ ತೀರ್ಥರು ಹೇಳಿದ ಒಂದು ವಾಕ್ಯವನ್ನು ಉದರಿಸಿದ್ದರು. ಅದೇನು ಅಂತಂದರೆ, ನೀವು ಜಪ ಮಾಡ್ತೇನೆ, ವ್ರತ ಮಾಡ್ತೇನೆ, ಉಪವಾಸ ಮಾಡ್ತೇನೆ ಅಂತ ಹೇಳ್ತೀರಿ. ಅವರು ಹೇಳಿದ ಮಾತು ಸತ್ಯಧ್ಯಾನ ತೀರ್ಥರು, ವ್ರತೋಪವಾಸವು ವಿಧವಾ ಯತೀನಾಂ. ಅದಕ್ಕೆ ಅವರ ಅರ್ಥ ಹೇಳಿದ್ದು ಹೀಗೆ, ವಿಧವಾನಾಂ ಯತೀನಾಂಚ ಅಲ್ಲ, ವಿಧವಾ ತುಲ್ಯಾನಾಂ ಯತೀನಾಂ ಅಂತ ಅದಕ್ಕೆ ವ್ಯಾಖ್ಯಾನ ಮಾಡಿದ್ರು ಅಂತ ಸ್ವಾಮಿಗಳದನ್ನು ಅವರು ಹೇಳಿದ್ರು.